ಮಳೆಯಿಂದ ರಸ್ತೆ ಉದ್ದಕ್ಕೂ ತಗ್ಗು, ರಾತ್ರಿ ಹೊತ್ತು ರಸ್ತೆಯಲ್ಲಿ ಬೆಳಕಿನ ವ್ಯವಸ್ಥೆಯೇ ಇಲ್ಲ. ಒಮ್ಮೆ ಸಂಚರಿಸಿದವರು ಮತ್ತೊಮ್ಮೆ ಇತ್ತ ಹಿಂತಿರುಗಿ ನೋಡೋದೇ ಇಲ್ಲ. ಆದರೆ ನಿತ್ಯ ಸಂಚರಿಸುವ ಇಲ್ಲಿನ ಜನರ ಗೋಳು ಮಾತ್ರ ತಪ್ಪಿಲ್ಲ. SANKESHWAR ದ NH4 highway ರಸ್ತೆಯಿಂದ ಹಿಟ್ನಿ ರಸ್ತೆಯ ಆಗಮ ತೋಟಕ್ಕೆ ಸಂಪರ್ಕ ನೀಡುವ ರಸ್ತೆಯು ಸಂಪೂರ್ಣ ಹದಗೆಟ್ಟು ಕೆಸರು ಗದ್ದೆಯಂತಾಗಿದೆ. ಈ ರಸ್ತೆಯ ಬಳಿ ರಾತ್ರಿಯ ಹೊತ್ತು ಲೈಟ್ನ ವ್ಯವಸ್ಥೆ ಕೂಡ ಇಲ್ಲ. ಮಳೆಯಿಂದ ರಸ್ತೆಯು ಸಂಪೂರ್ಣ ಹದಗೆಟ್ಟಿದ್ದು, ರೈತರು ತಮ್ಮ ಸೈಕಲ್ ಹಾಗೂ ವಾಹನ ಮೂಲಕ ಸಂಚರಿಸುವುದು ಸಹ ಕಷ್ಟವಾಗಿದೆ. ಕೂಡಲೇ ಶಾಸಕರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಡಬೇಕು ಎಂದು ಆಗ್ರಹಿಸಿದ್ರು. ನಿವಾಸಿ ಶಂಕರ್ ಸಾರ್ವಾಡಿ ಮಾತನಾಡಿ, ಜನಪ್ರತಿನಿಧಿಗಳು ಚುನಾವಣೆಯಲ್ಲಿ ಅಷ್ಟೇ ಬಂದು ಭರವಸೆ ನೀಡಿ ಹೋಗ್ತಾರೆ, ಆದರೆ ನಮ್ಮ ಸಮಸ್ಯೆ ಬಗೆಹರಿಸುತ್ತಿಲ್ಲ ಎಂದರು.
ಇದ ಹಾದಿ ರೋಡ್ ಭಾಳ ಇದಾಗೈತ್ರಿ, ಪ್ರಾಬ್ಲಮ್ ಐತ್ರಿ. ಹೋಗಾಕ ಬರಾಕ ಹಾದಿ ರೋಡ್ ಇದೆ ಭಾಳ ಕಸ ಐತ್ರಿ. ಎಕ್ದಮ್ ಯಾರು ನೋಡಾಕ ಸಾಧ್ಯ ಇಲ್ರಿ. ಈ ಕಡೆ ಯಾರು ಬರೋರು ಇಲ್ಲ, ನಾಟ್ ನೋಡೋದಿಲ್ಲ. ಓಟ್ ಕಟ್ಟ ಬಂದು ಹೇಳಿ ಹೋಗ್ತಾರ್ರಿ, ಮುಂದ್ ಕೆಲಸ ಏನು ಮಾಡೋದಿಲ್ಲ. ಆಮೇಲೆ ಸಾಲಿ ಹುಡುಗರಿಗೆ ಹೋಗಾಕ ಬರಾಕ ಇದು ಅನುಕೂಲ, ರೈತರಿಗೂ ಭಾಳ ತ್ರಾಸ ಆಗೈತಿ. ಅದಕ್ಕೆ ನಮಗಂತ ವಯಸ್ಸಾದವ್ರಿಗೆ ನಡ್ಯಾಕ ಬರಂಗಿಲ್ಲ. ಹಿಂಗಾಗಿ ಲೈಟ್ ಇಲ್ಲ, ಏನಿಲ್ಲ, ರೋಡ್ ಅಗದಿ ಭಾಳ ಇದಾಗೈತಿ. ಇದೆಲ್ಲಾರು ಇದ ಮಾಡ್ಬೇಕಂತ ನಮ್ದು ವಿನಂತಿ ಐತಿ. ಇದು MLA ಅವ್ರ ಎಲ್ಲ ಕಾಳಜಿ ಮಾಡಿ ಇದನ್ನ ಮಾಡ್ಕೊಡ್ಬೇಕಂತ ನಾವು ಬೇಡ್ಕೊತೀವಿ ನೋಡ್ರಿ.
ರೈತ ಅಪ್ಪ ಸಾಹೇಬ್ ಗಿಡ್ಡನವರ್ ಮಾತನಾಡಿ, ಕಳೆದ 10 ವರ್ಷಗಳಿಂದ ಕೆಟ್ಟ ರಸ್ತೆಯಲ್ಲಿಯೇ ಸಂಚರಿಸುತ್ತಿದ್ದು, ಶಾಲಾ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಿದ್ದು, ಅದರಿಂದ ರಸ್ತೆ ನಿರ್ಮಿಸಿಕೊಡಬೇಕು ಎಂದು ಒತ್ತಾಯಿಸಿದ್ರು.
ರೀ ಹಾದಿ ಬೈಪಾಸ್ದಿಂದ ನಡುವಿನ ಹಾದಿ ಸಿಮಿಲಮ್ಮ ಹೋಗುವ ಹಾದಿ ರೀ, ಗಡಿಂಗ್ಲ ರಸ್ತಾ ಶಾರ್ಟ್ ಕಟ್ ಏನ್ರಿ. ಈಗ 10 ವರ್ಷ ಆತು ಇದೇ ನಮನಿ ತುಳಿತೇವು, ಇದೇ ನಮನಿ ನಾವು ಹೋಗ್ತೇವು. ಇದ್ರ ಕಡೆ ಯಾರು ಲಕ್ಷ ಕೊಟ್ಟು ನೋಡಾಕ್ತಾ ಇರಲ್ಲ ಆತಲ್ರಿ. ಇದ್ರ ಬಗ್ಗೆ ಏನೈತಿ ಈಗ ನಿರ್ಣಯ ನೀವು ತಗೋಬೇಕಾದ್ರೆ ಇವ ಸೀರಿ ನೀವು ಎಲ್ಲ ರಸ್ತಾ ಮಾಡಿಕೊಡ್ರಿ. 10 ವರ್ಷ ಆತು ಯಾರು ಅದೇ ಬಾ ಅದಕ್ಕೆ ಸರ್ದಾರ್ ಇರ್ಲಿ, ಕಸದಾರ್ ಇರ್ಲಿ, APMC ಅವ್ರ ಇರ್ಲಿ, ಯಾರೂ ಇರ್ಲಿ, ಈ ಕಡೆ ಬರ್ತಾರೋ ಒಣದ್ರಾಗ ಏನಾರ ಕಾರ್ಯಕ್ರಮ ಇದ್ರೆ ಹೋಗ್ತಾರ್ರಿ, ಅಟ್ ಮಾತಾಡ್ತಾರೋ ಆತ್ ಮಾಡೋಣ ಅಂತಾರ್ರಿ. ಅದ್ರ ಬಗ್ಗೆ ಯಾರು ಇದನ್ನ ಮಾಡೋಣಿಲ್ಲ. ಮತ್ತ ಸಾಲಿ ಹುಡುಗರ ಸಂಬಂಧ ಏನ ಪ್ರಾಬ್ಲಮ್ ಬರತೈತಿ, ಪಾಪ ರಾಡ್ಯಾಗ ಇಲ್ಲಿಂದ ಹೋಗ್ತಾವು, ನೀರ್ ಬರ್ತೈತಿ ಬೈಪಾಸ್ಕ, ಅದು ಒಂದ್ ಜರ ಈಗ ಪ್ರಾಬ್ಲಮ್ ಐತಿ. ಅದ್ರದ್ದು ಒಂದ್ ಜರ ಏನಾರೇ ಬ್ರಿಡ್ಜ್ ಹೈಟ್ ಮಾಡಿ ಅದಕ್ಕೆ ಒಂದ್ ಜರ ಬಟ್ಟೆ ಹೋಗಂಗ್ ಮಾಡ್ರಿ ಹುಡುಗರಿಗೆ. ಮೈ ನೀರ್ ಬತ್ರಿ ಪಾಪ ಮ್ಯಾಲಿಂದ ಅದು ಗಾಡಿ ಬಂದ್ರ.
Sachin Kamble, KMM Kannada news, Hukkeri.